ಈ ಪ್ರಪಂಚ ಭಗವಂತನ ಕೊಡುಗೆ, ಈ ಸುಂದರವಾದಂಥ ಪ್ರಕೃತಿ ಭಗವಂತನಿಂದಲೇ ನಿರ್ಮಾಣವಾಗಿದೆ ಅಂತ ಹೇಳಿ ಜ್ಞಾನಿಗಳು ಹೇಳ್ತಾರೆ. ಆ ಹಿನ್ನೆಲೆಯಲ್ಲಿ ಒಂದು ಶ್ಲೋಕ ಚೆನ್ನಾಗಿದೆ. ವಿಪದೋ ನೈವ ವಿಪದಃ ಸಂಪದೋ ನೈವ ಸಂಪದಃ ವಿಪದ್ವಿಸ್ಮರಣಂ ವಿಷ್ಣೋಃ ಸಂಪನ್ನಾರಾಯಣ ಸ್ಮೃತಿ. ಈ ಶ್ಲೋಕದ ಅರ್ಥ ಹೀಗಿದೆ: ಬದುಕಿನಲ್ಲಿ ಬರುವಂತಹ ವಿಪತ್ತುಗಳು ಅವು ವಿಪತ್ತುಗಳಲ್ಲ, ಬದುಕಿನಲ್ಲಿ ಬರುವ ಸಂಪತ್ತುಗಳು ಸಂಪತ್ತುಗಳಲ್ಲ. ಹಾಗಾದರೆ ವಿಪತ್ತು ಯಾವುದು ಅಂತ ಕೇಳಿದರೆ, ಈ ಪ್ರಪಂಚವನ್ನು ಸೃಷ್ಟಿ ಮಾಡಿದಂತಹ ಭಗವಂತನನ್ನು ಮರೆಯುವುದೇ ನಿಜವಾದಂತಹ ವಿಪತ್ತು. ಸಂಪತ್ತು ಯಾವುದು ಕೇಳಿದರೆ, ಈ ಪ್ರಕೃತಿಯನ್ನು ನಿರ್ಮಾಣ ಮಾಡಿಕೊಟ್ಟಂತಹ ಭಗವಂತನನ್ನು ಸದಾಕಾಲ ಸ್ಮರಿಸಿ ಅವನನ್ನು ಗೌರವಿಸುವುದೇ ನಿಜವಾದಂಥ ಸಂಪತ್ತು ಅಂತ ಹೇಳಿಬಿಡ್ತಾರೆ. ಹಾಗಾಗಿ ಈ ಪ್ರಪಂಚದಲ್ಲಿರುವ ಪ್ರತಿಯೊಬ್ಬ ವ್ಯಕ್ತಿಯು ಭಗವಂತನನ್ನು ಅತ್ಯಂತ ಪ್ರೀತಿಯಿಂದ ಗೌರವದಿಂದ ಸ್ಮರಿಸಬೇಕಾಗ್ತದೆ. ಸಾಮಾನ್ಯ ಜೀವಿಗಳು ಕೂಡ ಭಗವಂತನನ್ನು ನೆನಪಿಸಿಕೊಂಡು ಆ ಭಗವಂತನ ಸೇರುವುದಕ್ಕೋಸ್ಕರ ಹಂಬಲಿಸ್ತವಂತೆ. ಸಾಮಾನ್ಯವಾದಂಥ ನವಿಲಿನ ಒಂದು ಗರಿ ಕೃಷ್ಣನ ಜುಟ್ಟಿನಲ್ಲಿ ಶೋಭಾಯಮಾನವಾಗಿ ನೆಲೆ ನಿಲ್ತದೆ. ಅದೇ ರೀತಿಯಲ್ಲಿ ಸಾಮಾನ್ಯವಾದ ಬಿದಿರಿನ ಒಂದು ಕೋಲು ಕೃಷ್ಣನ ತುಟಿಯಲ್ಲಿ ಕೊಳಲಾಗಿ ಅವನ ಉಸಿರನ್ನು ಸ್ವೀಕಾರ ಮಾಡಿ ಮಧುರ ನಾದವನ್ನು ಕೊಡುವುದಕ್ಕೆ ಹಂಬಲಿಸ್ತದೆ ಅಂತೆ. ಆ ಹಿನ್ನೆಲೆಯಲ್ಲಿ ಆ ಕೊಳಲಿನ ಬದುಕು ಅಂದರೆ ಆ ಬಿದಿರಿನ ಬದುಕು ಸಾರ್ಥಕವಾಗ್ತದೆ. ಆ ಹಿನ್ನೆಲೆಯಲ್ಲಿ ಇವತ್ತು ಬರೆದಂತಹ ಕವಿತೆ ಕಾಡು ಬಿದಿರಿನ ಹಾಡು. ಕವಿತೆ ಹೀಗಿದೆ: ಕಾಡು ಬಿದಿರಿನ ಹಾಡು. ಕಾಡು ಬಿದಿರಿನ ಗರಿಮೆ ಹೇಳದುಳಿಯುವುದೆಂತೋ, ನಾಡಿನೊಳಿತಿನ ದಾರಿ ಹಸಿರಿನಿಂದ. ಹಾಡು ಹಾಡಿನ ದಾರಿ ಬಿದಿರ ಕೊಳಲಿನಲಿರಲು, ಕೇಡನೆಣಿಸದ ಬಾಳು ನಮಗೆ ಚಂದ, ಕೇಡನೆಳಿಸದ ಬಾಳು ನಮಗೆ ಚಂದ. ಅದರ ಕಿಟ್ಟರೆ ಸಾಕು ನಮ್ಮ ಗೋಕುಲದೊಡೆಯ, ಅಧರ ಕಿಟ್ಟರೆ ಸಾಕು ನಮ್ಮ ಗೋಕುಲದೊಡೆಯ, ಮಧುರ ಮಂಜುಲನಾದ ಕರ್ಣದೆಡೆಗೆ. ಬಿದಿರಿಗುಸಿರನು ತುಂಬಿ ಧರೆಯ ನೆಮ್ಮದಿಗಾಗಿ ಕದವ ತೆರೆಯುತ್ತಲಿಹನು ನಾಕದೆಡೆಗೆ. ತೊಟ್ಟಿಲೊಳಗಿನ ಕೂಸು ಹಾಡ ಕೇಳುತ್ತಲಿದ್ದು. ಸಾಮಾನ್ಯವಾದಂಥ ತೊಟ್ಟಿಲನ್ನು ಕೂಡ ಇದೇ ಬಿದಿರಿನಿಂದಲೇ ಮಾಡ್ತಾರೆ. ಕೃಷ್ಣನ ಕೊಳಲು ಬಿದಿರಿನಿಂದಲೇ ಆಗಿದೆ. ತೊಟ್ಟಿಲೊಳಗಿನ ಕೂಸು ಹಾಡ ಕೇಳುತ್ತಲಿದ್ದು, ಪುಟ್ಟ ಕಣ್ಣನು ತೆರೆಯೇ ಹೂವಿನಂತೆ. ಬುಟ್ಟಿಯಾಗುವುದಲ್ಲಿ ಕಟ್ಟಿಕೊಟ್ಟವರೆದೆಗೆ. ಬುಟ್ಟಿಯನ್ನು ನೇಯುವವರು ಕೂಡ ಬಿದಿರಿನಿಂದಲೇ ಬುಟ್ಟಿಯನ್ನು ನೇಯ್ತಾರೆ. ಬುಟ್ಟಿಯಾಗುವುದಲ್ಲಿ ಕಟ್ಟಿಕೊಟ್ಟವರೆದೆಗೆ ಮುಟ್ಟಿ ನೋಡಿದರಾಗ ಬಿದಿರ ಸಂತೆ.
ಹುಟ್ಟಿದವರಿಗೆ ಬೇಕು, ಚಟ್ಟವೇರಲು ಬೇಕು. ಜನ್ಮದಿಂದ ಮೃತ್ಯುವಿನವರೆಗೆ ನಮಗೆ ಈ ಬಿದಿರು ಬೇಕೇ ಬೇಕು. ಹುಟ್ಟಿದವರಿಗೆ ಬೇಕು, ಚಟ್ಟವೇರಲು ಬೇಕು, ಕಟ್ಟ ಕಡೆಗಿದು ನಮಗೆ ಬಾಳ ಬೆಳಕು. ಬೆಟ್ಟದಲ್ಲಿಯೇ ಬೆಳೆದು ತಟ್ಟಿತೆಲ್ಲರ ಹೃದಯ, ಬೆಟ್ಟದಲ್ಲಿಯೇ ಬೆಳೆದು ತಟ್ಟಿತೆಲ್ಲರ ಹೃದಯ, ನೆಟ್ಟು ಬೆಳೆಸುವ ಕಲೆಯೇ ಜಗಕ್ಕೆ ಸಾಕು. ಈ ಬಿದಿರನ್ನು ನೆಟ್ಟು ಬೆಳೆಸಬೇಕಾಗಿದೆ. ಬೆಳೆದು ಬೆಳೆಯುತ್ತಲಿದ್ದು ಸುಳಿವ ಗಾಳಿಯ ಗೆದ್ದು ಮಳೆಯ ನೀಡುವ ಗೆಳೆಯ ನಾಡಿಗಿವನೇ. ಚೆನ್ನಾಗಿ ಸಮೃದ್ಧವಾಗಿ ಬಿದಿರು ಬೆಳೆದರೆ ಒಳ್ಳೆಯ ಮಳೆ ಆಗುತ್ತದೆ. ಮಳೆಯ ನೀಡುವ ಗೆಳೆಯ ನಾಡಿಗಿವನೇ, ಹಳೆಯದಾಗದು ಕಥೆಯು ಮಳೆಯ ಹಾಡಿನ ಹಾಗೆ, ನಂಬಿದಿಳೆಯನು ನೋಡೆ ಚಂದ್ರವದನೆ. ಬಿದಿರಿನಿಂದ ತುಂಬಿದಂತಹ ಪ್ರಕೃತಿಯನ್ನು ನೋಡಿದರೆ ಚಂದ್ರವದನವನ್ನು ನೋಡಿದಂತಹ ಸಂತೋಷ ಉಂಟಾಗುತ್ತದೆ ಅಂತ ಹೇಳಿ ಹಾಡು ಇದು ಕಾಡು ಬಿದಿರಿನ ಹಾಡು. ನಮಸ್ಕಾರ.